ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇನ್ನೂ ವೀಡಿಯೋ ಇವತ್ತು ಅಪ್ಲೋಡ್ ಮಾಡಿಲ್ಲ ನಾನು. ಸೊ ವೀಡಿಯೋ ಎಡಿಟ್ ಆಗಿದೆ, ತಮ್ನೇಲ್ ಸ್ವಲ್ಪ ಎಡಿಟ್ ಮಾಡೋದಿದೆ. ಸ್ವಲ್ಪ ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಬಂದು ಮತ್ತೆ ಅಪ್ಲೋಡ್ ಮಾಡ್ತೀನಿ. ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರೋಣ, ಟೈಮ್ ಆಗಿದೆ ಏಯ್ಟ್ ಫಾರ್ಟಿ ಆಗಿಬಿಟ್ಟಿದೆ. ಸೊ ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರೋಣ. ಇವತ್ತು ಲೆವೆನ್ನಿಂದ ಶಿಫ್ಟ್ ಇರೋದ್ರಿಂದ ಲೆವೆನ್ಗೆ ಹೋಗ್ಬೇಕು ಇವತ್ತು ಸ್ವಲ್ಪ ಬೇಗನೆ. ಸೊ ಬನ್ನಿ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಸೊ ಗೈಸ್ ಬನ್ನಿ ಇವಾಗ ಡೈರೆಕ್ಟ್ ಆಫೀಸ್ ಹೋಗೋಣ. ಇವತ್ತು ಲೆವೆನ್ ಆಗಿದೆ ಆಲ್ರೆಡಿ, ಲೆ ಅಲ್ಲ ಟೆನ್ ತರ್ಟಿ. ಲಾಕ್ ಮಾಡ್ಕೊಂಡು ಬಾ. ಉಯ್, I D card
lock ಮಾಡ್ಕೊಂಬ.
ನೀ I D card ತಗೊಂಡಾ? ಸೊ ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಇಲ್ಲಿ ಅಷ್ಟು ಜನರಿಲ್ಲ. ಕೆಲವೊಂದು ಕಂಪನೀಸಿಗೆ ಇವತ್ತೇ ವೀಕ್ ಆಫ್ ಇರುತ್ತೆ. ದಿನೇಶ್ ಹೋಗ್ತಾ ಇದ್ದಾನೆ. ಸೊ ಬನ್ನಿ, ನಮ್ಮ ಕಂಪನಿ ಅಂತೂ ಇದ್ದೇ ಇರುತ್ತೆ. ನಮ್ಮದು ಫಿಕ್ಸ್ಡ್ ಇರಲ್ವಲ್ಲ ಸ್ಯಾಟರ್ಡೆ ಸಂಡೇ ಅಂತ. ಇದು ಸೆಕ್ಯೂರಿಟಿ ಅದೆಲ್ಲ ಫಿಕ್ಸ್ಡ್ ಆಫ್ ಇರುತ್ತೆ ಸ್ಯಾಟರ್ಡೆ ಸಂಡೇ. ಸೊ ಅದಕ್ಕೆ ಇಲ್ಲಿ ಇವತ್ತು ಕಮ್ಮಿ ಜನರಿದ್ದಾರೆ. ಸೊ ಮಧ್ಯಾಹ್ನ ಹೋಗುವಾಗ ಇದೇ ಜಾಗದಲ್ಲೇ ವ್ಲಾಗ್ ಮಾಡ್ತಾಯಿದ್ದೆ. ಇವಾಗ ಕಂಪ್ಲೀಟಾಗಿ ಇವಾಗ ಸೆವೆನ್ ತರ್ಟಿ ಏನೋ ಆಗಿದೆ. ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ ಪಿ ಜಿಗೆ. ಸೊ ಹಂಗೆ ಹೋಗೋಣ ಬನ್ನಿ. ಸೊ ದೀಪಾವಳಿ ನಮ್ಮ ಕಂಪನಿಯಿಂದ ಕೊಟ್ಟಿರೋದು ನೋಡಿ ಇದೆ. What is this? Pineapple ಅಯ್ಯೋ ಸೋನ್ ಕೇಕ್ ಅಂದರೆ ಸೋನ್ ಪಾಪಡಿ ಕೊಟ್ಟಿದ್ದಾರೆ. ಎರಡು ಬಾಕ್ಸ್, ಎರಡು ಬಾಕ್ಸಿಗೆ ನೂರು ರೂಪಾಯಿ. ನಿನಗೆ ಇಷ್ಟ ಇದೆಯಾ ಸೋನ್ ಪಾಪಡಿ?
ಏ ಮಸ್ತ್ ಐತಿ, ತಿಂದೆ ನಾನು ಆಗ್ಲೇ.
ಮಸ್ತ್ ಐತೆ. ತಿಂದ್ಬಿಟ್ಟ? ಲಡ್ಡು ಆದರೂ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ರಸಗುಲ್ಲ, ಗುಲಾಬ್ ಜಾಮೂನ್, ಸ್ವೀಟ್ ಕೊಡೋದು ಕೊಡ್ತಾರೆ, ಬೇರೆ ಯಾವುದಾದ್ರೂ ಕೊಡ್ಬೋದಲ್ಲ. ಕೊಡೋದು ಲಾಸ್ಟಿಗೆ ಇದೇ ಕೊಟ್ಟಿದ್ದಾರೆ. ಸೊ ಬನ್ನಿ ಇವಾಗ ಡೈರೆಕ್ಟು ರೂಮ್ಗೆ ಹೋಗೋಣ. ಇವತ್ತು ಸ್ವಲ್ಪ ಬೇಗ ಅಂದರೆ ಬೇಗ ಲಾಗೌಟು. ಸೊ ಕಂಪನಿಯಿಂದ ಕೊಟ್ಟಿರೋ ಇದು ಸೋನ್ ಪಾಪಡಿ ಈ ಥರ ಇದೆ. ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಆದರೆ ಎರಡೆರಡು ಬಾಕ್ಸು ಸುಮ್ಮನೆ ಕೊಟ್ಟರು, ಬೇರೆ ಏನಾದರೂ ಕೊಟ್ಟಿದ್ರೆ ಚೆನ್ನಾಗಿರುತ್ತೆ ಇದು ಅಷ್ಟೇ. ಈ ವಿಡಿಯೋದಲ್ಲಿ ತಮ್ಮನೇಲಿ ಇದನ್ನ ಹಾಕ್ಬಿಟ್ಟಿದ್ದೀನಿ, ಮತ್ತು ಇದನ್ನು ಸರಿಯಾಗಿ ತೋರಿಸಿಲ್ಲ ಅಂದರೆ ಹಂಗೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಸೊ ಗೈಸ್, ಆಗಲೇ ಬಂದು ಇವಾಗ ಆಲ್ರೆಡಿ ನೈಟ್ ಹತ್ತು ಗಂಟೆ ಆಗಿದೆ. ಊಟ ಎಲ್ಲ ಆವಾಗಲೇ ಮಾಡ್ಕೊಂಡು ಬಂದ್ವಿ. ಸೊ ಮಳೆ ಹೊರಗಡೆ ಮಳೆ ಹೊಡಿತಾ ಇದೆ, ಎಲ್ಲಿಗೂ ಹೋಗೋಕ್ಕೂ ಆಗಲ್ಲ. ಇವತ್ತು ವ್ಲಾಗು ಅಷ್ಟೇ ಆಗಿರೋದು ನನಗೆ ಗೊತ್ತು. ಒನ್ ಮಿನಿಟ್ ಒನ್ ಮಿನಿಟ್ ಆಗಿರ್ಬೋದೇನೋ. ಸೊ ನಾಳೆ ಒಂದು special ವಿಡಿಯೋ ಮಾಡೋಣ ಅಂತಿದ್ದೀನಿ, ಮಾಡ್ತೀನ ನನಗೂ ಗೊತ್ತಿಲ್ಲ. ಬಟ್ ಕಾನ್ಸೆಪ್ಟ್ ಏನಂತ ನಾನು ಇನ್ನೂ ಥಿಂಕ್ ಮಾಡ್ತಾನೆ ಇದ್ದೀನಿ. ಸೊ ನೋಡೋಣ, ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದು ಸಿಗುತ್ತೆ, ಅದು ಮಾಡಿದ್ರೆ ಅಷ್ಟೇ. ಸೊ ನೈಂಟಿ ಪರ್ಸೆಂಟ್ ನಾನು ಟ್ರೈ ಮಾಡ್ತೀನಿ ನಾಳೆ. ಸೊ ಸಂಡೇ ಆಗಿರೋದ್ರಿಂದ ನಮಗೆ ವೀಕ್ ಆಫ್ ಇದೆ. ಸೊ ವೀಕ್ ಆಫ್ನ ಕರೆಕ್ಟಾಗಿ ಯೂಸ್ ಮಾಡೋಣ ಅಂತ ಒಂಥರ ಚಾಲೆಂಜ್ ಟೈಪ್ ವೀಡಿಯೋನೇ ಇರ್ಬೋದು. ಸೊ ನನಗೂ ಗೊತ್ತಿಲ್ಲ ಯಾವುದು ಅಂತ. Let's see in next ವೀಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ವೀಡಿಯೋ ಚೆನ್ನಾಗಿದ್ದರೆ ನಾನು ಮೊದಲೇ ನಿಮಗೆ ಪೋಸ್ಟ್ ಅಂದರೆ ಇದರಲ್ಲಿ ತೋ ಏನು ಹೇಳೋದಪ್ಪ ಅದಕ್ಕೆ, ಕಮ್ಯುನಿಟಿ ಪೋಸ್ಟಾ ಏನು ಹೇಳ್ತಾರೆ ಅದಕ್ಕೆ, ಏನೋ ಒಂದು ಹೇಳ್ತಾರಪ್ಪ, ನನಗೆ ಮರ್ತೋಗ್ಬಿಟ್ಟಿದೆ. ಸೊ ನಿಮಗೆ ಮೊದಲೇ ಇನ್ಫಾರ್ಮ್ ಮಾಡಿರ್ತೀನಿ. ಸೊ ನನ್ನ ಚಾನಲಲ್ಲಿ ಅಪ್ಡೇಟ್ ಬರುತ್ತೆ ಫಸ್ಟೇ, ನಾನು ಆ ಥರ ವೀಡಿಯೋ ಮಾಡಿದ್ರಷ್ಟೇ. ಸೊ ಇಲ್ಲ ಸುಮ್ಮನೆ ಈ ಥರ ಸಿಂಪಲಾಗಿ ವ್ಲಾಗ್ ಮಾಡಿದರೆ ಏನು ಅಪ್ಡೇಟ್ ಮಾಡಲ್ಲ. Wait for next video. ಕಮೆಂಟಲ್ಲಿ ಗೆಸ್ ಮಾಡಿ ಏನು ಯಾವ ಥರ ವೀಡಿಯೋ ಮಾಡ್ಬೋದು ನಾನು ಅಂತ. ಸೊ ನಿಮ್ಮದು ಐಡಿಯಾ, ನಾನು ಈ ವಿಡಿಯೋ ಮಾರ್ನಿಂಗ್ ಹಾಕೋದ್ರಿಂದ ನೀವು ಕೊಡೋ ಸಜೆಷನ್ ಕೂಡ ನಾನು ತಗೋಬೋದು. ಸೊ ಅದಕ್ಕೆ ಸಜೆಷನ್ ಇದ್ದರೂ ಕೊಟ್ಬಿಡಿ, ಯಾರು ಫಸ್ಟ್ ಫಸ್ಟ್ ವೀಡಿಯೋ ನೋಡ್ತಿರಲ್ಲ ಅವ್ರು ಮಾತ್ರ. ಸೊ ಮತ್ತೇನಿಲ್ಲ, ಸುಮ್ಮನೆ ಈ ವಿಡಿಯೋನ ಡ್ರ್ಯಾಗ್ ಮಾಡೋದು ಬೇಡ. ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.